ಎದುರು ಬಿಟ್ರಾ? ಮೈಕು ಮೈಕು ಗನ್ನಲ್ಲ ಗನ್ನಲ್ಲ ಮೈಕು. ನಿಮ್ಮ ಹೆಸರೇನು?
ದಿವ್ಯಾ.
ದಿವ್ಯಾ ಅವ್ರು ಏನು ಮಾಡ್ತಾ ಇದ್ದೀರಾ?
ನಾನು ಬಿ ಎಸ್ ಸಿ ಮಾಡ್ತಾ ಇದ್ದೀನಿ ಇವಾಗ, final year final year B S C.
ಬಿ ಎಸ್ ಸಿ ಮಾಡ್ತಾ ಇದ್ದೀರಾ? ಹಾಂ, final ಇಯರಾ? Okay, ನೀವು ಕಿವಿ ಮುಚ್ಕೊಳ್ಳಿ, ನಾವೇನೋ ಕ್ವಶನ್ ಕೇಳ್ತೀನಿ ಅವ್ರಿಗೆ, ನೀವು ಆಮೇಲೆ ಅದೇ ಆನ್ಸರ್ ಮಾಡಬೇಡಿ. ಕೇಳಿಸ್ತಾ ಇದೆ ನಿಮಗೆ? ಒಂದು ಎಷ್ಟು ಹೇಳ್ದೆ ಹೇಳಿ? ಎಷ್ಟು ಹೇಳ್ದೆ?
ಒಂದು.
ಕೇಳಿಸ್ತಾ ಐತೆ, ಹೋಗಿ. ಸರಿ, ಓಕೆ, ನಿಮ್ಗೊಬ್ಬರಿಗೆ ಓಕೆನಾ? ಸರಿ, ತಾಜ್ ಮಹಲ್ ಎಲ್ಲಿದೆ?
ತಾಜ್ ಮಹಲ್ ಆಗ್ರಾದಲ್ಲಿದೆ.
ಅದನ್ನು ಕಟ್ಸಿದ್ದು ಯಾರು?
ಯಾ ಶಾಜಹಾನ್.
ತಪ್ಪು. ಆಗ್ರಾದಲ್ಲಿ ಇರೋದು ಕರೆಕ್ಟು, ಕಟ್ಸಿದ್ದು ಶಾಜಾನ ತಾಜ್ ಮಹಲ್.
ಮತ್ತೆ ಇಲ್ಲ.
ಏಯ್ ಕರೆಕ್ಟಾಗಿ ಹೇಳ್ರಿ ರೀ. ಏಯ್ ನೀವು ಹೇಳ್ಬಿಡಿ ಪ್ಲೀಸ್, ಹೇಳ್ಬೇಡಿ, ಹೇಳಿ. ಏಯ್ ಹೇಳೋಂಗಿಲ್ಲ ಹೇಳೋಂಗಿಲ್ಲ, ಒಳ್ಳೇದಾಯ್ತು ಮಾಸ್ಕ್ ಹಾಕೊಂಡಿದ್ದು ನೀವು.
ಹ್ಞೂ, ನಂಗೆ ಗೊತ್ತಿಲ್ಲ.
ಏಯ್ ಹೇಳ್ರಿ, ಕಟ್ಸಿದ್ದು ಯಾರು?
ಶಾಜಹಾನ್.
ಪಕ್ಕನ ಆನ್ಸರು.
ಇನ್ಯಾರು?
ನನ್ನ ಪ್ರಶ್ನೆ ಕೇಳಿಸ್ಕೊಳ್ಳಿ. ಆಗ್ರಾದಲ್ಲಿ ತಾಜ್ ಮಹಲ್ ಇದೆ ಕರೆಕ್ಟು.
ಗಾರೆ ಕೆಲ್ಸದವ್ರು.
ಆಯ್ತು ಸುಮ್ಮನೆ ರೀ.
ನನಗೂ ಬಂತು ನನ್ನ ಮೈಂಡಲ್ಲೂ, ಆದ್ರೆ ಹೇಳಲ್ಲ.
ಏನಿಲ್ಲ. ಓ, ಗಾರೆ ಕೆಲಸದವ್ರಾ? ಯಾರು ಗಾರೆ ಕೆಲಸದವ್ರು?
ಗಾರೆ ಅವ್ರು ಹೇಳಿರ್ತಾರೆ, ಕಟ್ಸಿರ್ತಾರೆ.
ಯಾರು? ಸರಿ ಆಯ್ತಪ್ಪ, ಗಾರೆ ಕೆಲಸದವ್ರು ಏನು ಅವ್ರ ಹೆಸರೇನು? ಗಾರೆ ಕೆಲಸದವ್ರ ಹೆಸರೇನು?
ಹೆಸ್ರೆಲ್ಲ ಗೊತ್ತಿಲ್ಲ.
ಓ ಮತ್ತೆ
ಅವ್ರ ಶಾಜನ್ಗೆ ಗೊತ್ತಿರಪ್ಪ, ಗೊತ್ತಿರಲ್ವಾ?
ಶಾಜನ್ಗೂ ಗೊತ್ತಿಲ್ವಾ ಗಾರೆ ಕೆಲಸದವ್ರು ಯಾರು ಅಂತ? ಅವರೇ ಮಾಡಿಸಿದ್ದು. ನಾನು ಹೇಳಿದ್ದು ಅದಕ್ಕೆ ಪ್ರಶ್ನೆ ಕರೆಕ್ಟು. ಸುಮ್ಮನೆ ತಮಾಷೆ, ಈ ಆನ್ಸರ್ ಕರೆಕ್ಟು. ಗಾರೆ ಕೆಲಸದವರು ಚೆನ್ನಾಗಿ ಕಲ್ತಿದ್ದೀರಾ, ಅದಕ್ಕೆ ಮಾಸ್ಕ್ ಹಾಕೊಂಡು ಓಡಾಡೋದು ಒಳ್ಳೇದು, ನೀವೆಲ್ಲ ಆನ್ಸರ್ ಗೊತ್ತಿದ್ದು ಅಲ್ವಾ? ಸುಮ್ಮನೆ ತಮಾಷೆ. Okay, thank you, bye.
Tanveer ಅಂತ.
Tanveer, ಏನು ಮಾಡ್ತಾ ಇದ್ದೀರಾ ಸರ್?
ನಾವು ಸ್ಟಾಫ್ ನರ್ಸ್.
ಸ್ಟಾಫ್ ನರ್ಸಾ? ನೀವು ಸಿಕ್ಕಿದ್ರ ಮನೆ ಹೋದ ವಾರದಲ್ಲಿ?
Staff nurse. ಇಲ್ಲ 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 ಸಿಕ್ಕಿಲ್ಲ ಇಲ್ಲ.
ಇಲ್ವಾ? ಓಕೆ. ತಾಜ್ ಮಹಲ್ ಎಲ್ಲಿದೆ?
ಆಗ್ರಾದಲ್ಲಿ.
ಆಗ್ರಾ.
ಆಗ್ರಾದಲ್ಲಿ.
ಅದು ಯಾರು ಕಟ್ಸಿದ್ದು?
ಶಹಜಾನ್.
ಏಯ್
ಏ ಹೌದು ರೀ.
ಅದಿರೋದು ಆಗ್ರಾ ಕರೆಕ್ಟು, ಶಾಜನ ಕಟ್ಸಿದ್ದು ರಾಂಗು.
ಹ್ಞೂ ಹ್ಞೂ
ಏನ್ರಿ ತಾಜ್ ಮಹಲ್ ಕಟ್ಸಿದ್ದಾರಂತ ಗೊತ್ತಿಲ್ಲ ನಿಮ್ಗೆ?
ಅವರೇ ಕಟ್ಸಿರೋದು. ಶಹಜಾನ್.
ಅಲ್ಲ, ರಾಂಗು.
ಏನಕ್ಕೆ ರಾಂಗ್?
ಕರೆಕ್ಟಾಗಿ ಹೇಳಿ. ನಿಮ್ಗೆ ಬಂದಿತ್ತಾ ಇದು ಈ ಪೋರ್ಷನ್ಸ್ ಬಂದಿತ್ತಾ ಓದೋ ಟೈಮಲ್ಲಿ?
ಬಂದಿದೆ ಬಂದಿದೆ ಬಂದಿದೆ.
ಏ ಇಲ್ಲ ಇಲ್ಲ, ತಪ್ಪು ತಪ್ಪು.
ಬಂದಿದೆ.
ಕರೆಕ್ಟಾಗಿ ಹೇಳಿ ಮತ್ತೆ.
ಶಹಜಾನ್ ಕಟ್ಸಿರೋದು.
ಅಲ್ಲ, ತಪ್ಪು.
ಮತ್ತೆ ಯಾರು ಕಟ್ಸಿದ್ದು?
ಗಾರೆ ಕೆಲಸದವರು,
<laughs>
ಮೇಸ್ತ್ರಿ ಬೈ ಕಟ್ಸಿರೋದು.
ಅವ್ರು ಅವರೇ ಕಟ್ಸಿರೋದು. <laughs>
ನಮ್ಮ ಪ್ರಶ್ನೆ ಅದಕ್ಕೆ ನಾನು ಹಿಂಗೆ ಕೇಳೋದು ಯಾಕೆ ಕೇಳ್ತೀನಂದ್ರೆ, ಎಲ್ಲಿದೆ ಅಂದ್ರೆ ತಾಜ್ ಮಹಲ್ ಆಗ್ರಾ ಅಂತಾರೆ ಕರೆಕ್ಟು, ಬಟ್ ಇದು ಕಟ್ಸಿದ್ ಯಾರು ಅಂತ ಕೇಳೋದು ನಾವು.
ಹಾಂ. ಓಕೆ ಓಕೆ ಹಾಂ.
ಓನರ್ ಯಾರು ಅಲ್ಲ, ಅದ್ರ ಮಾಲೀಕರು ಯಾರು ಅಂತಲ್ಲ ನಾನು ಕೇಳ್ತಾರೆ ನಾನು ಕೇಳ್ತಾ ಇರೋದು ಅದು ಕಟ್ಸಿದ್ ಯಾರು.
ಹಾಂ. Okay okay.
So ಅವಾಗ ನೀವು ಗಾರೆ ಕೆಲಸದವ್ರು ಅನ್ಬೇಕು.
<laughs> ಸರಿ ಸರಿ.
Thank you bro, ಸುಮ್ಮನೆ Joke.
Thank you.
Okay, ಬರ್ತಾರ? ಏನ್ ನಿಮ್ಮ ಹೆಸರು?
ನನ್ನ ಹೆಸರು ಸವಿತಾ.
ಏನ್ ಹಿಂಗ್ ಮಾಡ್ತಾ ಇದ್ದೀರಾ?
ಇಲ್ಲ, ನಿಮ್ಮ ನೋಡಿದ್ದೀನಲ್ವಾ, ಅದಕ್ಕೆ ಯೋಚನೆ ಮಾಡಿದ್ದೀನಿ.
ನಾನು ಸೌತೆಕಾಯಿ ಮಾರ್ತೀನಿ ಅಲ್ಲಿ, ಇಲ್ಲಿ ಮಾರ್ಕೆಟಲ್ಲಿ.
ನಾನು ನೋಡಿದ್ದೀನಿ ಸರ್ ಟೆಲಿವಿಷನಲ್ಲಿ, ಅದೇ ಯೋಚನೆ ಮಾಡ್ತಾ ಇದ್ದೀನಿ.
ಎಲ್ಲಿ ಎಲ್ಲಿ?
ಗೊತ್ತು ನೀವು ಆಕ್ಟರ್ ಅಂತ.
ನನ್ನೆಲ್ಲ ನೋಡಿ ಆಕ್ಟರ್ ಅಂತ ಗೊತ್ತು, ಬಟ್ ನೋಡಿದ್ರೆ ಆಕ್ಟರ್ ಅಂತ ಇದು ಚೆನ್ನಾಗಿದೆ, ಸಕ್ಕತ್ತಾಗಿ ಹೇಳಿದ್ರು. ಎಲ್ಲ ನೋಡಿದಾರಂತ ಆಕ್ಟರ್ ಅಂತ ಗೊತ್ತಂತೆ, ಬಟ್ ಗೊತ್ತಿಲ್ಲಂತೆ. ಓಕೆ, ನನ್ನ ಹೆಸರು Kuri Bond Sunil ಅಂತ.
ಹಾಂ, ಓಕೆ, ಗೊತ್ತ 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 ಗೊತ್ತ.
ಕುರಿ ಕುರಿ ಹಾ, ಓಕೆ. ನಿಮ್ಮ ಹೆಸರೇನು?
ಸವಿತಾ.
ಸವಿತಾ ಅವ್ರು ಏನು ಮಾಡ್ತಾ ಇದ್ದೀರಾ?
ನಾನು ವರ್ಕ್ ಮಾಡ್ತಾ ಇದ್ದೀನಿ.
ವರ್ಕ್ ಮಾಡ್ತಾ ಇದ್ದೀರಾ? ಓಕೆ, ನಿಮ್ಗೊಂದು ಪ್ರಶ್ನೆ ರೀ, ಚಿಕ್ಕ ಪ್ರಶ್ನೆ.
ಹ್ಞೂ.
ತಾಜ್ ಮಹಲ್ ಎಲ್ಲಿದೆ?
ಆಗ್ರಾ. ಆಗ್ರಾ.
ಆಗ್ರಾದಲ್ಲ.
ಹೌದು.
ಓಕೆ, ಅದು ಕಟ್ಸಿದ್ಯಾರು?
ಶಹಜಾನ್.
ಏ ಇಷ್ಟೆಲ್ಲ ಕರೆಕ್ಟಾಗಿ ಗೊತ್ತಿದೆ, ಕನ್ಫ್ಯೂಷನ್ ಏನಿಲ್ಲಪ್ಪ, ಪ್ರಾಮಿಸು.
ಹೌದು, <laughs> ನೀವು ಕನ್ಫ್ಯೂಷನ್ ಎಲ್ಲ ಹೇಳ್ಬೇಡಿ. ಕರೆಕ್ಟ್, ಶಹಜಾನ್.
ಆಗ್ರಾದಲ್ಲಿದೆ, ಶಾಜಾನ ಕಟ್ಸಿದ್ದು. ನನ್ನ ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ.
ಓಕೆ.
ತಾಜ್ ಮಹಲ್ ಇರೋದು ಎಲ್ಲಿ? ಆಗ್ರಾದಲ್ಲಿ ಅಂದ್ರಿ.
ಹ್ಞೂ.
ಅದು ಕಟ್ಸಿದ್ ಯಾರು? ಅದು ಕಟ್ಸಿದ್ದು ಯಾರು? ನನ್ನ ಪ್ರಶ್ನೆ, ಅದು ಕಟ್ಸಿದ್ದು ಯಾರು?
ಮೇಸ್ತ್ರಿ ಅಂತ ಹೇಳ್ಬೇಡಿ ಪ್ಲೀಸ್, ಮೇಸ್ತ್ರಿ ಅಂತ ಹೇಳ್ಬೇಡಿ.
ಯಾರು? ನಾನು ಅದೇ ಹೇಳೋದು.
<laughs>
ಮೇಸ್ತ್ರಿನಾ? ಮತ್ತೆ ಹೇಳ್ಬೇಕು ತಾನೆ ನಾನು ಕಟ್ಸಿದ್ದಾರೆ ಮೇಸ್ತ್ರಿ ಅಂತ.
ಹೌದೌದು. ಓಕೆ, ನೀವು ಈ ಥರ ಕೇಳ್ತೀರಲ್ಲ, ಓಕೆ ಫೈನ್.
ಹೌದಾ, ಸರಿ. ಹಂಗಾರೆ ಮೇಸ್ತ್ರಿ ಯಾರು, ಅವ್ರ ಹೆಸರೇನು? ಮೇಸ್ತ್ರಿ ಹೆಸರು?
ಸಾರಿ ಸರ್, ಅಷ್ಟೆಲ್ಲ ನಾಲೆಜ್ ಇಲ್ಲ ನಮಗೆ.
ಅಷ್ಟೆಲ್ಲ ಅಲ್ಲ, ನಮಗೆ ಇಲ್ಲ, ನಿಮ್ಗೆಲ್ಲೇನು ಬರತ್ ಮಾಡ್ಬೇಕು, ಅದು ಯಾರಿಗೂ ಗೊತ್ತಿಲ್ಲ.
ಹ್ಞೂ, ಅಷ್ಟೇ.
ಆಕ್ಚುಲಿ ಏನಂದ್ರೆ ಮೇನು ಕಟ್ಸಿದ್ದು ಶಹಜಾನ್ ಅವರೇ, ಅವ್ರ ಹೆಣ್ ಎರಡನೇ ಹೆಂಡತಿಗೋಸ್ಕರ. ಯಾರು ಅವ್ರ ಎರಡನೇ ಹೆಂಡತಿ ಹೆಸರೇನು?
ಮಮ್ತಾಜ್.
ಮಮ್ತಾಜ್. ಕರೆಕ್ಟ್. ಇಷ್ಟೇ ಬೇಕಾಗಿರೋದು ಆನ್ಸರ್ ಅಲ್ವಾ?
ಎಸ್
ನಮ್ಮ ಇಂಡಿಯಾದಲ್ಲಿ ಅದೊಂದು ಅದ್ಭುತವಾದ ತಾಜ್ ಮಹಲ್ ಅಂತ ಹೇಳ್ತೀವಿ, ಕರೆಕ್ಟ್ ಅಲ್ವಾ?
ಎಸ್
ಹತ್ತರಲ್ಲಿ ಅದ್ಭುತಗಳಲ್ಲಿ ಅದು ಒಂದು ಅದ್ಭುತ ಅಲ್ವಾ?
S.
Thank you.